ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮರಾಮ್. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವಯುಜ ಮಾಸ, ಕೃಷ್ಣ ಪಕ್ಷ, ಷಷ್ಠಿ, ಮೃಗಶಿರ ನಕ್ಷತ್ರ, ದಿನಾಂಕ 12-10-2025 ಭಾನುವಾರ. ಮುಖ್ಯಾಂಶಗಳು. ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳ ಪಟ್ಟಾಭಿಷಿಕ್ತ ದಿನವಾದ ಅಂಗವಾಗಿ ಶ್ರೀಮಠದಲ್ಲಿ ಸಹಸ್ರ ನಾರಿಕೇಳ ಗಣಹೋಮ. ತಾಲೂಕಿನಲ್ಲಿ ಭಾರೀ ಮಳೆ. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದ 36ನೇ ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳು ಪಟ್ಟಾಭಿಷಿಕ್ತರಾದ ದಿನವಾದ ಆಶ್ವಯುಜ ಪಂಚಮಿ ದಿನ ಶ್ರೀಮಠದಲ್ಲಿ ಸಹಸ್ರ ನಾರಿಕೇಳ ಗಣಹೋಮ ಶನಿವಾರ ನಡೆಯಿತು. ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳು 35ನೇ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಸ್ವಾಮೀಜಿಗಳ ಶಿಷ್ಯರಾಗಿ 1974ರಲ್ಲಿ ಸನ್ಯಾಸ ಸ್ವೀಕರಿಸಿದ್ದರು. 1989ರ ಆಶ್ವಯುಜ ಕೃಷ್ಣ ಪಂಚಮಿಯಂದು 36ನೇ ಜಗದ್ಗುರುಗಳಾಗಿ ಪಟ್ಟಾಭಿಷಿಕ್ತರಾದರು. ಗಣಹೋಮದ ಅಂಗವಾಗಿ ಉಭಯ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಸ್ವಾಮೀಜಿ ಹಾಗೂ ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಬೆಳಗ್ಗೆ ಶ್ರೀಮಠದ ಎಲ್ಲಾ ದೇಗುಲಗಳಿಗೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದರು. ಸಹಸ್ರ ನಾರಿಕೇಳ ಗಣಹೋಮದ ಪೂರ್ವಭಾವಿಯಾಗಿ ಶುಕ್ರವಾರ ರಾತ್ರಿ ನೂರಾರು ಸ್ವಯಂ ಸೇವಕರು ಹೋಮದ ಅಷ್ಟದ್ರವ್ಯ ತಯಾರಿಕೆಗಾಗಿ ಸಿದ್ಧತೆ ನಡೆಸಿದರು. ಅಷ್ಟದ್ರವ್ಯಕ್ಕಾಗಿ ಕಬ್ಬು, ಅರಳು, ಬೆಲ್ಲ, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು, ಎಳ್ಳು ಮತ್ತು ತೆಂಗಿನಕಾಯಿ ಬಳಸಲಾಗಿದೆ. ಅರಳನ್ನು ಮೊದಲೇ ಸ್ವಚ್ಛಗೊಳಿಸಿ ಸಿದ್ಧ ಮಾಡಿಕೊಳ್ಳಲಾಗಿತ್ತು. ಕಬ್ಬು ಸಹಿತ ಮತ್ತಿತರ ವಸ್ತುವನ್ನು ರಾತ್ರಿಯಿಂದ ಬೆಳಗಿನ ಜಾವದವರೆಗೂ ಸಿದ್ಧಪಡಿಸಿ ಅಷ್ಟದ್ರವ್ಯದ ಸಿದ್ಧತೆ ನಡೆಸಿದರು. ಸಂಸ್ಕೃತ ಭಾಷೆ ಭಾರತೀಯರೆಲ್ಲರ ಭಾಷೆಯಾಗಿದ್ದು ವಿಶ್ವ ಕಲ್ಯಾಣ ಬಯಸುವ ಭಾಷೆಯಾಗಿದೆ ಎಂದು ಸಂಸ್ಕೃತ ವಿದ್ವಾಂಸ ಮಹೇಶ್ ಕಾಕತ್ಕರ್ ಹೇಳಿದರು. ಪಟ್ಟಣದ ಸಂಸ್ಕೃತ ಭಾರತಿ ಕಾರ್ಯಾಲಯದಲ್ಲಿ ಉಚಿತ ಸಂಸ್ಕೃತ ಸಂಭಾಷಣಾ ಶಿಬಿರವನ್ನು ಶುಕ್ರವಾರ ಉದ್ಘಾಟಿಸಿ ಮಾತನಾಡಿದರು. ಅಂದಿನ ಕಾಲದಲ್ಲಿ ಎಲ್ಲರೂ ಸಂಸ್ಕೃತದಲ್ಲಿ ವ್ಯವಹರಿಸುತ್ತಿದ್ದರು. ಪ್ರಮುಖ ಭಾಷೆ ಅಧಿಕೃತವಾಗಿ ಸಂಸ್ಕೃತ ಮಾತ್ರ ಬಳಕೆಯಲ್ಲಿತ್ತು. ನಮ್ಮ ಬಹುತೇಕ ಪುರಾಣ ಗ್ರಂಥಗಳು ಸಂಸ್ಕೃತದಲ್ಲಿವೆ. ಬದಲಾದ ಜೀವನ ಪದ್ಧತಿಯಿಂದ ಸಂಸ್ಕೃತ ಭಾಷೆ ಕಲಿಯುವವರ ಮತ್ತು ಮಾತನಾಡುವವರ ಸಂಖ್ಯೆ ಕುಸಿತವಾಗುತ್ತಾ ಬಂದಿದ್ದು, ಎಲ್ಲರೂ ಅನುಸರಿಸಬಹುದಾದ ಸುಲಭ ಭಾಷೆ ಸಂಸ್ಕೃತವಾಗಿದೆ. ಭಾಷೆಯ ಬೆಳವಣಿಗೆಯಾಗಬೇಕಾದರೆ ಭಾಷೆಯ ಬಳಕೆಯಾಗಬೇಕು. ಸಂಸ್ಕೃತವನ್ನು ಸುಲಭವಾಗಿ ಕಲಿಯಬಹುದಾಗಿದ್ದು, ಭಾಷೆಯನ್ನು 10 ದಿನದಲ್ಲಿ ಉಚಿತವಾಗಿ ಕಲಿಸಲಾಗುತ್ತಿದೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬಹುದಾಗಿದೆ ಎಂದರು. ಶ್ರೀವಿದ್ಯಾ ತರಬೇತುದಾರರಾಗಿ ಸಂಭಾಷಣಾ ಶಿಬಿರ ನಡೆಸುತ್ತಿದ್ದರೆ, ಕಾರ್ಯಕ್ರಮದಲ್ಲಿ ವ್ಯವಸ್ಥಾಪಕಿ ರೋಹಿಣಿ ಗಿರಿಧರ್ ಇತರರು ಇದ್ದರು. ತಾಲೂಕಿನಾದ್ಯಂತ ಶುಕ್ರವಾರ ರಾತ್ರಿ ಮತ್ತು ಶನಿವಾರ ಮಧ್ಯಾಹ್ನ ಕಡಿಮೆ ಅವಧಿಯಲ್ಲಿ ಧಾರಾಕಾರ ಮಳೆಯಾಗಿದ್ದರಿಂದ ಹಳ್ಳ, ರಸ್ತೆಯ ಕಾಲುವೆ ಉಕ್ಕಿ ಹರಿಯಿತು. ದಟ್ಟವಾದ ಮೋಡ ಕವಿದು ಒಮ್ಮೆಲೆ ಸುರಿದ ಮಳೆಯಿಂದ ಮೇಲ್ಮಣ್ಣು ಕೊಚ್ಚಿ ಹೋಗಿದ್ದು, ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ಗುಡುಗು ಮಿಂಚಿನಿಂದ ಮಳೆಯಾಗಿದ್ದು, ಮಳೆಯಿಂದ ಸಾಮಾನ್ಯ ಜನಜೀವನಕ್ಕೆ ಅಡ್ಡಿಯಾಗಿತ್ತು. ತೋಟ ಮತ್ತು ಗದ್ದೆಯ ಬದಿ ಹಳ್ಳದ ದಂಡೆ ತುಂಡಾಗಿ ತೋಟ ಗದ್ದೆಗೆ ಪ್ರವಾಹದ ನೀರು ಹರಿದು ತಾಲೂಕಿನ ಹಲವೆಡೆ ತೋಟ ಗದ್ದೆಗೆ ಹಾನಿಯಾಗಿದೆ. ವಾಯುಭಾರ ಕುಸಿತದಿಂದ ಮಳೆಯಾಗುತ್ತಿದ್ದು, ಮೇಘಸ್ಫೋಟದ ಮಳೆಯಿಂದ ಜಮೀನು, ರಸ್ತೆಗೆ ಹಾನಿಯಾಗಿದೆ. ಪಟ್ಟಣದ ಸಂತೆ ಮಾರುಕಟ್ಟೆ ಬಳಿ ಆಟೋ ನಿಲ್ದಾಣಕ್ಕೆ ಪ್ರವಾಹದ ನೀರು ನುಗ್ಗಿದ್ದರಿಂದ ಆಟೋ ನಿಲ್ದಾಣದಲ್ಲಿ ನಿಲ್ಲಲಾಗದೆ ಮುಖ್ಯ ರಸ್ತೆಯಲ್ಲಿ ನಿಲ್ಲುವಂತಾಯಿತು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.